ಅಂತಿಂತ ಗಂಡು ನಾನಲ್ಲ, ನನ್ನಂತ ಭಂಡ ಯಾರಿಲ್ಲ. ಕನ್ನಡ ಭಾಷೆನೇ ನಂಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿಡ್ದನು ರನ್ನ, ನಡೆ ಚಂದ ನುಡಿ ಚಂದ ಎಲ ಚಂದ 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 ಗೆಳೆಯ.
ಕುಂಟ ಲೇ ಕುಂಟ, ಎಲ್ಲೇ ಕೊಟ್ಟೋದ್ನೋ ಕಾಣ್ತಾ ಇಲ್ವಲ್ಲಪ್ಪ. ಒತ್ತು ಬೇರೆ ಮುಳುಗ್ತಾ ಬರ್ತಾ ಇದೆ. ಬೇಗ ಮನ ಸೇರೋಣ ಅಂದ್ರ ನನ್ನ ಕಷ್ಟ ಕೇಳೋರು ಯಾರು ಇಲ್ವಲ್ಲಪ್ಪ. ಕುಂಟ ಲೇ ಕುಂಟ,
ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದ್ಯಪ್ಪ? ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದ್ಯಪ್ಪ? ನಿನ್ನ ಕಂಡು ನಾನ್ಯಾಕ ಮರುಗಿದೇನೋ, ನಿನ್ನ ಕಂಡು ನಾನ್ಯಾಕೋ ಮರುಗಿದೇನೋ.
ಓ ದಣೆ, ಎಲ್ಲಿದ್ದೀರಾ? ನಾನು ನಿಮ್ಮನ್ನ ಎಲ್ಲೆಲ್ಲಿ ಹುಡ್ಕೋದು? ನೀವು ನೋಡ್ರೆ ಗಡ್ಗಮ್ಮು ತರ ಇಲ್ಲೇ ನಿಂತಿದ್ದೀರಲ್ಲ.
ಕುಂಟ ಲೇ ಕುಂಟ.
ಕುಂಟ ಅಲ್ಲ ದಣಿ, ವೈಕುಂಠ.
ಸರಿ ಸರಿ ಕಲ್ಲ, ನಾ ಹೇಳ್ ಕೆಲಸ ಏನ್ಲಾ ಮಾಡ್ದ? ಬರ್ತಾ ಬರ್ತಾ ಉದ್ದ ಬೆಳೀತಿದೆ ಮಗನ, ಕಟ್ ಮಾಡ್ಬೇಕಾಗುತ್ತೆ ನೋಡು.
ಅಲ್ಲ ದಣಿ, ಬಂಗಾರಿ ಎಲ್ಲಿದ್ರು ಕರ್ಕೊಂಡ್ ಬಾ ಅಂತ ಹೇಳ್ದವ್ರು ನೀವೇ. ಈಗ ಉದ್ದ ಬೆಳೆದಿದ್ರಿ, ಕಟ್ ಮಾಡ್ತೀನಿ ಅಂತ ಹೇಳ್ತಿದ್ರಲ್ಲ, ಇದ್ಯಾವ ನ್ಯಾಯ ದಣಿ?
ನ್ಯಾಯ ಇರುತ್ತೆ ಕಳ್ಳ ಹೇಳ್ತಿರೋದು. ಬಂಗಾರಿ ಕರ್ಕೊಂಡ್ ಬಾ ಅಂದ್ರ ನೀ ಏನ್ಲಾ ಮಾಡ್ದ?
ಫಲಿಸಿ
ದಣಿ
ಫಲಿಸಿತು ಒಲವಿನ ಪೂಜಾ ಫಲ, ನನಗಿಂತ ಕೂಡಿ ಬಂತೆ ಕಂಕಣ ಬಲ. ಓ ಫಲಿಸಿತು ಒಲವಿನ ಪೂಜಾ ಫಲ, ನನಗಿಂತ ಕೂಡಿ ಬಂತೆ ಕಂಕಣ ಬಲ.
ಲೇ ಕುಂಟ ನೋಡು, ಸಿಕ್ಕಾಬಟ್ಟೆ ಈಟ್ನಾಗಿದ್ದೀನಿ. ಬೇಗ ಸಿ ಎಂನ ತೋರ್ಸಿದ್ರೆ ಈ ಹಾರನ ಅವ್ರ ಕೊರಳಿಗೆ ಹಾಕಿ ಅವ್ರ ಕೈಲಿ ತಾಳಿ ಕಟ್ಟಿಸ್ಕೊಂಡ್ಬಿಡ್ತೀನಿ. ಎಲ್ಲೋ ನನ್ನ ಸಿ ಎಮ್ಮು?
ದಣಿ,
ಲೇ ಕುಂಟ, ಯಾರ್ಲಾ ಈ ಎಮ್ಮಿ ಬುಟ್ರ ಇಲ್ಲ ಮದುವೆ ಶೋಭನ ಅದೇ ಹೊಟ್ಟೆ ಮುಂದೆ ಬತ್ತಲ್ಲ ಅದನ್ನು ಮಾಡ್ಕೊಂಡ್ ಕಾಣ್ತಾವಳ.
ದಣಿ ಬಂಗಾರಿ ತಂಗಿ ಸಿಂಗಾರಿ ಬಂಗಾರಿ ಬಾಂಬ್ಯಾಗ ಬಿಸಿಯಾಗಿದ್ದಾಳೆ ಅವಳು.
ಏ ಕೈ ಎತ್ಲ, ಜಾಗ ಸಿಕ್ಕಿದ್ರೆ ಸಾಕು ಹಾಕ್ಬಿಡ್ತಾನೆ.
ನಮ್ಮಂತವ್ರ ಕೈಗೆ ಸಿಗ್ದೇರೋ ಕಾಬು ಸೇವುದಣಿ.
ಅದ್ಕ ಈ ಕರಿಬೆಲ್ಲ ಕರ್ಕೊಂಡ್ ಬಂದೇನು?
ನಾನು ಕರಿ ಬೆಲ್ದಚ್ಚ? ಹ್ಞೂ, ದಾಸೆಗೌಡನ ಕೊಪ್ಲಿಗೆಲ್ಲ ನಿಂದೆ ಅಂತೆ ಬೆಳಕು. ಅಕ್ಕ ಪಕ್ಕ ನಿಂತ್ಕೊಂಡ್ರೆ ನಿನಗಿಂತ ಬೆಳ್ಳಗ್ ನಾನೇ ಕಾಣ್ತೀನಿ. ಇವನ್ ಬಂದ್ಬಿಟ್ಟ ಕಲ್ಲರ್ ಬಗ್ಗೆ ಮಾತಾಡೋದಕ್ಕೆ. ರೀ ಸ್ವಾಮಿ, ಗಾದೆ ಮಾತು ಕೇಳಿಲ್ವಾ? ಕಪ್ಪು ಕಸ್ತೂರಿ ಕೆಂಪು ಕಿಸುಬಾಯಿ ಅಂತ. ಕಪ್ಪು ಹುಡುಗಿನ ಮದ್ವೆ ಆಗಿರೋರ್ ಸಂಸಾರ ಅಚ್ಚುಕಟ್ಟಾಗಿ ನಡೀತಾ ಇದೆ. ಹ, ಅದೇ ಕೆಂಪು ಹುಡುಗಿ ಕೆಂಪು ಹುಡುಗಿ ಅಂತ ಕಟ್ಕೊಂಡಿರೋರ್ ಸಂಸಾರದ ಕತೆನ ನಾನು ಬಾಯಲ್ಲಿ ಯಾಕೆ ಹೇಳಿ? ಏ ಮುಡದ ನೀ ಹೇಳು.
ದಣಿ ಅಕ್ಕಪಕ್ಕ ಹುಡುಗರು ಸರಿಲ್ಲ,
ಹಾ ಹಾ
ನೀ ನುಸುಳಿ ನುಸುಳಿ ಲೈನ್ ಹೊಡಿತಾರೆ.
ಹಾ ಹಾ
ನಾನು ಮೂರೊತ್ತು ಕಾಯ್ಕಂದೇ ಕೂತಿರ್ಬೇಕಾಯ್ತ ಈ ಬಂಗಾರಿನ.
ಹಾ
ಅಲ್ಲಲ್ಲೇ ಚಪ್ಪರ್ದಾಯ್ತು ನನ್ನ ಮಗನ. ಅವಳ ಗಿಲಿ ಗಿಲಿ ಅಂತ ಅವಳ, ನೀನು ಗಿಟಾರ ಅಂತ ರಾಗ ರಾಗ ಚಂದ ಸೇರ್ತದೆ ಕಣ್ಲ. ಲೇ ಕುಂಟ,
ಉಂಟಲ್ಲ ದಣಿ, ವೈಕುಂಠ ಅಂತ ಕರೀರಿ.
ಅದನ್ನೇ ಅಂತನೇ. ವಾ ಪಂಚರಂಗಿ ಪದ್ಮ, ಕಪ್ಪು ಕಸ್ತೂರಿ ಕೆಂಪು ಕಿಸ್ಬಾಯಿ ಅಂದಿಲ್ಲ, ಸಾಬೀತ್ ಮಾಡ್ಬಿಟ್ಟ. ಒಂದ್ ಸ್ವಲ್ಪ ಯೋಚನೆ ಮಾಡ್ಬೇಕಾದ್ದ.
ಸ್ವಲ್ಪ ಏನು ಪೂರ್ತಿನೇ ಯೋಚನೆ ಮಾಡ್ಬೇಕು ನೀನು.
ಲೇ ಕುಂಟ, ಈ ರಸಿಕ ರಾಜನಿಗ ರಸಿಯ ಪತ್ರ ಅಂತ ಹೇಳ ಒಂದ್ ಕೈ ಮಿಲಾಯಿಸ್ಬಿಡ್ತೀವಿ ದೇವತೆ ಮುಗ್ಲಲ್ಲ.
ಓ, ಇವನಾಗ್ಲೇ ನೋಡೋದ್ನೇನೋ ಸಂದಿಗೆ ಎಳ್ಕೊಂಡು ಹೋಗ್ಬಿಡುಮ ಅಂತ. ಏನಂದೆ ನೀನು? ನೀನು ಮನ್ಮಥನ? ನೀನು ಮನ್ಮಥಲ್ಲ, ದಾಸೇಗೌಡನ್ ಕೊಪ್ಳು ಮಣ್ಣು ಮೆತ್ತ.
ಯಾಕೆ
ನಾನು ನಿನಗೆ ರತಿಯಾಗಿ ಬರ್ಬೇಕಾ? ಲೇ ಕರಿಯ, ನಾನೇನು ನನ್ನ ಲೆವೆಲ್ ಏನು ಅಂತ ಗೊತ್ತಿಲ್ಲದೆ ಮಾತಾಡ್ತಾ ಇದೀಯ ಕಣೋ. ಲೇ, ನಿನ್ನಂತ ಕಾಂಜಿ ಪಿಂಜಿ ಅವ್ರನ್ನೆಲ್ಲ ಮದುವೆ ಆಯ್ತೀನಿ ಅಂತ ಅನ್ಕೊಂಡಿದ್ಯೇನೋ? ಯಾವುದೇ ಕಾರಣಕ್ಕೂ ಇಲ್ಲ. ಹ, ನನ್ನನ್ನ ಮದುವೆ ಆಗೋದಕ್ಕೆ ಸಿದ್ದರಾಮಯ್ಯ ಕಾಯ್ತಾ ಇದ್ದಾರೆ ಗೊತ್ತಾ?
ಏನೋ ನಿನಗೆ ಸಿದ್ದರಾಮಯ್ಯ ಕಾಯ್ತದನ?
ಯಾ
ಅವನ್ಗ ಮಂಡಿ ನೋವು ಅಂತ ವಾಕ ತಿರ್ಗಾಡ್ತಾವನ. ಅದೇ ನಮ್ಮಪ್ಪ ನನ್ನ ಓರಿ ಸಾಕ್ತಂಗ್ ಸಾಕೋನ.
ಆ ಒಂದ್ ನಿಮಿಷ, ಏನಂದೆ? ಮಂಡಿ ನೋವಾ?
ಹಾ
ಅವ್ರು ಹತ್ತಕ್ಕಾಗ್ದಿದ್ರೇನು, ನಾವೇ ಮ್ಯಾಕ್ ಹತ್ಕೋತೀವಿ.
ಮಂಡಿ ನೋವಾರ
ಒಟ್ನಾಗ ಕೆಲಸ ಮುಗಿದ್ರೆ ಸಾಕು.
ಮಂಡಿ ಸರಿಲ್ಲ ಅಂದ್ಮೇಲೆ ಕೆಲ್ಸ ಮುಗ್ದದ್ನಿಂದ.
ಆ ನಮ್ಗೆ ಹೆಂಗೋ ಮುಗಿಸ್ಕತ್ತೀವಿ, ನಿನಗೆ ಹಾಕ್ಲಾ?
ಅಲ್ಲೇ ಕುಂಟ, ಇವಳಗ ಸಿ ಎಂ ಸಿದ್ದರಾಮಯ್ಯ ಬೇಕಂತ ಕೆಂಪಾಗವನಿ ಅಂತ, ನಾ ಬೇಡವಂತ ಹೇಳಲೇ.
ಈ ಮುದಿ ವಯಸ್ಸಲ್ಲಿ ಕಟ್ ನಿಂದು
ನಿನ್ನ ಆ ಬಾಯಿ ಕುಂಟ್ಕಾಲ ಕಟ್ಕೊಂಡ್ ನೀನು ಏನ್ ಮಾಡ್ಯಾನ ಹೇಳು? ಅದಕ್ಕೂ ಮೂಲ ಮೂಟ ಬಿದ್ದ ಕೋಡ್ಬೇಳ ತರ ಮಾಡ್ತಾನ. ಅವ್ರೇನು ಅವ್ರ ಲೆವೆಲ್ ಏನು?
ಹಂಗ್ ಕೇಳಿದ್ದೇನೆ ಈ ಧಾರವಾಡದ ಬೆಣ್ಣೆಗೆ. ಲೇ ಸಿಂಗಾರಿ, ನೀನು ಮುಖ್ಯಮಂತ್ರಿಗಳ ಮದುವೆ ಆಗ್ಬೇಕಾ? ಸಿದ್ದರಾಮಯ್ಯ ಅವರ ಇನ್ಯಾರೋ ಈ ಊರ್ಲಿ ಗಂಡಸೇ ಕಾಣ್ಲಿಲ್ವಾ?
ಲೇ ಕುಂಟ,
ಕುಂಟಲ್ಲದಣಿ ವೈಕುಂಠ.
ಆ ಯಾವ್ದೋ ಒಂದ್ ಗಳಗಂಟೆ ಅಲ್ಲ ಕಣೋ, ಬೆಂಗಳೂರಲ್ಲಿ ಇದ್ದೋಳ್ನ ಬಾ ನಿನ್ ಜೊತೆ ಸಿ ಎಂ ಕಾಯ್ತಾ ಇದ್ದಾರೆ ಮದುವೆ ಆಗೋದಿಕ್ಕೆ, ನಾನು ಮದುವೆಯ ಮಾಡಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಇಲ್ಲಿವರೆಗೂ ಕರೆಸ್ಬಿಟ್ಟು ಈಗ ಅವತಾರ ಮಾಡ್ತಾ ಇದೆಯಲ್ಲ. ಏ ಜ್ಞಾನಗೀನ ಸುದ್ದಿ ಆಯ್ತಾ ಇಲ್ವಾ ನಿನ್ಗೆ ಅಂತ?
ಲೇ ಸಿಂಗಾರಿ,
ಏನೋ
ಒಣಗೆಟ್ಟೋಳೆ.
ಲೇ ಸಿಂಗಾರಿ, ಅವ್ನು ಹೇಳ್ತಾ ಇರೋದು ಈಗಲೂ ಕರೆಕ್ಟು. ಈಗಲೂ ನೀ ಸಿ ಎಮ್ನೇ ಮದುವೆ ಆಗೋದು.
ಮತ್ತ ಅವಾಗಿಂದ ಈ ವಯ್ಯ ನಾನಾಯ್ತೀನಿ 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 ಅಂತವನೇ. ನಾನು ಎಂತೆಂಥ ಕನ್ಸುಗಳನ್ನ ಕಟ್ಕೊಂಡು ಇಲ್ಲಿಗೆ ಬಂದೆ ಗೊತ್ತಾ? ಸಿ ಎಂ ಸಿದ್ದರಾಮಯ್ಯನ ಮದುವೆ ಆಗ್ಬಿಟ್ಟು ಹಾಗೇ ಅವ್ರನ್ನ ಹಂಗೆ ಒಂದು ಹಗ್ಗು ಮಾಡ್ಕೊಬಿಟ್ಟು ಹಂಗೇ ವಿಧಾನಸೌಧದ ಮೆಟ್ಲನ್ನ ಒಂದೊಂದಾಗಿ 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 ಹತ್ತುತ್ತಾ ಇದ್ರೆ ಜನ ಎಲ್ಲ ಎದ್ ನಿಂತು ಎದ್ ನಿಂತು ಮಾಡಬೇಕು. ನಮಸ್ಕಾರನ.
ಅಯ್ಯಯ್ಯೋ
ಅಯ್ಯಯ್ಯಯ್ಯೋ, ಲೇ ಊರ್ ಬಸ್ವಿ, ನಾನು ಸಿದ್ದರಾಮಯ್ಯ ಜೊತೆ ಮದುವೆ ಮಾಡಿಸ್ತೀನಿ ಅಂದೆ, ಆದ್ರೆ ಯಡೂರು ಇವ್ರ ಜೊತೆಲಲ್ಲ.
ಏನ್ ಮಾತಾಡ್ತಾ ಇದೀಯ ನೀನು? ನನಗೆ ಅದೆಲ್ಲ ಗೊತ್ತಿಲ್ಲ. ಸಿ ಎಂ ಜೊತೆಲಿ ಮದುವೆ ಮಾಡಿಸ್ತೀನಿ ಅಂತ ಹೇಳಿದ್ಯಾ, ಮದುವೆ ಮಾಡಿಸು ಅಷ್ಟೇನೆ.
ನಾನು ಸಿದ್ದರಾಮಯ್ಯ ಜೊತೆ ಮಾಡಿ ಸಿ ಎಂ ಮದುವೆ ಮಾಡ್ತೀನಿ ಅಂದೆ, ಆದ್ರೆ ಸಿದ್ದರಾಮಯ್ಯ ಜೊತೆಲಲ್ಲ,
ಇನ್ಯಾರ ಜೊತೆಲಿ?
ನಮ್ ಸಿ ಎಂ ಜೊತೆಲಿ.
ಏ ನಾನು ಅವಾಗಿಂದ ನೋಡ್ತಾ ಇದ್ದೀನಿ, ಸಿ ಎಂ ಎಲ್ಲಿ? ಯಪ್ಪ, ಈ ಒಣಗೋಗಿರೋ ಮುಸುಡಿಯಲ್ಲಿ.
ಲೇ ಸಿಂಗಾರಿ, ಎಲ್ಲ ನನ್ನ ಸಿ ಎಂ ಅಂತ ಕರೀತಾರ.
ನನಗೆ ಅದೆಲ್ಲ ಗೊತ್ತಿಲ್ಲ. ಸಿ ಎಂ ಜೊತೆ ಮದುವೆ ಮಾಡಿಸ್ತೀನಿ ಅಂತ ಹೇಳಿದ್ಯಾ, ಮರ್ಯಾದೆಯಾಗಿ ಸಿ ಎಂ ಜೊತೆ ಮದುವೆ ಮಾಡಿಸು ಅಷ್ಟೇ.
ಲೇ ಕುಂಟ, ಸಿ ಎಂ ಅಂದ್ರೆ ಯಾರು ಅಂತ ಹೇಳ.
ಲೇ ಸಿ ಅಂದ್ರೆ ಚೆನ್ನ, ಎಂ ಅಂದ್ರೆ ಮಲೆಗೌಡ. ಅದನ್ನ ಚಿಕ್ಕದಾಗಿ ಚೊಕ್ಕವಾಗಿ ಸಿ ಎಂ ಗೌಡ ಅಂತ ಕರೀತಾರೆ.
ಸಿ ಎಂ ಅಂದ್ರೆ ಚೀಫ್ ಮಿನಿಸ್ಟರ್ ಅಲ್ವಾ?
ಅಲ್ಲ,
ಸಿ ಎಂ ಅಂದ್ರೆ ಚನ್ಮಲ್ಲೇಗೌಡನ?
ಚನ್ಮಲೇಗೌಡ ನಮ್ ಕರಿ ಮಗ.
ನಾನೀಗ ಈ ಕರಿಯನ್ನೇ ಮದ್ವೆ ಆಗ್ಬೇಕಾ? ಎಷ್ಟೊಂದು ಕನ್ಸುಗಳನ್ನ ಕಟ್ಕೊಂಡು ನಾನು ಇಲ್ಲಿಗೆ ಬಂದೆ, ಸಿದ್ದರಾಮಯ್ಯನ ಮದ್ವೆ ಆಗ್ತೀನಿ ಅಂತ. ಹೋಗಿ ಹೋಗಿ ಇವನ್ ಜೊತೆಲಿ ಮದ್ವೆ ಅಂತ ಹೇಳ್ತಾ ಇದೀಯ. ಈ ಅನ್ಯಾಯನ ಕೇಳಕ್ಕೆ ಏಳಳ್ಳಿ ಜಾತ್ರೆಲಿ ಯಾರು ಗಂಡಸ್ರಿಲ್ವಪ್ಪ.
ಅಳ್ಬೇಡ ಕಣಮ್ಮಿ, ನೀನು ಹಿಂಗೆ ಹತ್ರ ನಾನು ಒಂಬತ್ತನೇ ಹೆಂಡತಿ ಕೆಂಚಿ ನೆನ್ಕೊಂಡ್ಬಿಟ್ಯಾ, ಆಗ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ ಈ ಚಂದ್ರ ಕರಿಯಪ್ಪ ಮಂಗ್ ಕೈಲಿ.
ಒಂಬತ್ತನೇ ಹೆಂಡತಿ ಕೆಂಚಿನ, ಒಂಬತ್ತನೇ ಹೆಂಡತಿ ಕೆಂಚಿ ನೆನ್ಪು ಬಂದ್ರೆ ನಮ್ ದಣಿ ಮೂಗ್ ತರ ಇಲ್ಲದ ಓಡಿ ಆಗ್ಬಿಡ್ತಾರೆ. ಆಮೇಲೆ ಹಿಡಿದು ನಿಲ್ಸಕ್ಕೆ ಇಲ್ಲಿರೋರು ಇಲ್ಲಿರೋರು ಎಲ್ಲರೂ ಬರ್ಬೇಕಾಯ್ತೆ.
ಲೋ, ನನ್ ಒಂಬತ್ತನೇವಳ, ನಾ ಹತ್ತನೇವಳ?
ಹತ್ತೇವಳೆ ಅಂತ ನಿನ್ಗೆ ಮುಗ್ದೋಗಲೆ, ನೀನೇ ಹತ್ತೇವಳು.
ಒಂಬತ್ತು ಜನ ಮುಗ್ದೋಗೋರ ಅನ್ಕಂಡೆ. ಪಿಲ್ಲರ್ ಮಾತ್ರ ಸ್ಟ್ರಾಂಗ್ ಆಗದೆ, ಬೇಸ್ ಮಟ್ಟ ವೀಕ್ ಆಗದೆ ಅಂತ ಈಗಲೇ ಗೊತ್ತಾಗಿದ್ದು. ಒಂಬತ್ತು ಜನ ಆಗೋಗೋರ? ಅಯ್ಯಯ್ಯೋ, ಒಂಬತ್ತು ಜನರ ಹತ್ರ ಕಿಸಿಯಕ್ಕಾಗ್ದಿರೋದು ಇವ್ನು ಇಲ್ಲಿ ಬಂದು ಏನ್ ಕಿಸಿತಾನೋ ಕಾಣಲ್ಲೋ ಶಿವನೇ.
ನೋಡು ಸಿಂಗಾರಿ, ಹುಣ್ಸ ಮರ ಮುಪ್ಪಾಬೋದೇನೋ, ಆರ ಹುಳಿ ಇನ್ನು ಉಳಿಯಾಗೇ ಇರುತ್ತ.
ಆ ಆ ಆ ಇರೋ ಕಂಡಿದ್ದೀನಿ. ಹುಣ್ಸೆ ಮರ ಮುಪ್ಪಾದ್ರೂ ಹುಳಿ ಮುಪ್ಪಾಗಲ್ಲ. ಅದೇ ಹುಣ್ಸೆ ಹಣ್ಣ ಸ್ವಲ್ಪ ದಿನ ಇಟ್ಟು ನೋಡು, ಎಲ್ಲ ಹುಳು ಬಿದ್ದೋಯ್ತವೆ.
ಯಾವ್ದೇ ಕಾರಣಕ್ಕೂ ಹೋಗುಲ್ಲ.
ಆ
ನೀನು ಈಗಲೇ ಹೂವನ್ನು ಲೇ ಕುಂಟ ಹೊಸ ಬಂದೈತಿ ಹಿಡ್ಕೊ ಗೊತ್ತ ಕಡಾಕ್ಲ.
ದಣಿ ಇವತ್ತು ಈಗಲೇ ಎಲ್ಲಿ ಹುಡುಕ ಬತ್ರಿ ಗೊತ್ತನಾ?
ಹ್ಞೂ ಕಣ್ಲ, ಈ ಕರ್ಕೊ ಗಟ್ ಕಟ್ಟಾಕ್ಯಾರ ಇಲ್ಲೇ ಕುಣ್ಬಸದವ್ರಿಗೆ ಕುಂತಿ ಕರ್ಕೊಂಡಾರ ಏನಪ್ಪ ಮಾಡೋದು? ನಡಿ ಈಗ್ಲ.
ನಾನ್ ಬರೋದಿಲ್ಲ, ನಾನ್ ಬರೋದಿಲ್ಲ, ತಗೊಂಡ್ ಹೋಗತ್ತಾಗಿರು.